ಹರಿ ಓಂ. ನಮಸ್ತೆ ಬಂಧುಗಳೇ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬಂಧುಗಳೇ, ಬಹಳ ದಿನಗಳಿಂದ ನಮ್ಮ ವೀಕ್ಷಕರ ಒಂದು ಬೇಡಿಕೆ ಇತ್ತು, ಯಾವುದಾದ್ರೂ ಗಿಡಕ್ಕೆ ಕಸಿ ಕಟ್ಟೋದು ಹೇಗೆ ಅನ್ನುವಂಥ ಒಂದು ಮಾಹಿತಿಯನ್ನ ತಿಳಿಸಿಕೊಡಿ ಅನ್ನುವಂಥ ಒಂದು ವಿಚಾರವನ್ನ ನನ್ನಲ್ಲಿ ಆಗಾಗ ಕಮೆಂಟ್ ಕೂಡ ಮಾಡ್ತಾ ಇದ್ರು. ಹಾಗಾಗಿ ಇವತ್ತು ನಾನು ಬುಷ್ ಪೆಪ್ಪರ್ ಕಾಳು ಮೆಣಸನ್ನ ಕಸಿ ಕಟ್ಟೋದು ಹೇಗೆ ಅನ್ನುವಂಥ ಒಂದು ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ. ಅದನ್ನ ಹಿಪ್ಲಿ ಗಿಡಕ್ಕೆ ಕಸಿ ಕಟ್ಟಬೇಕು, ಅದು ಹೇಗೆ ಕಸಿ ಕಟ್ಟಬೇಕು ಅನ್ನುವಂಥ ಮಾಹಿತಿಯನ್ನ ಈಗ ನೋಡ್ಕೊಂಡು ಬರೋಣ. ನೋಡಿ, ಇದು ಹಿಪ್ಲಿ ಗಿಡ. ನಾ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಈ ಗಿಡವನ್ನು ಕೂಡ ತಮಗೆ ತೋರಿಸಿದ್ದೆ. ನೋಡಿ, ಇದು ಎಲೆ ನೋಡಿದ್ರೆ ವೀಳ್ಯದೆಲೆ ಹಾಗೆ ಇದೆ. ಇದು ಹಿಪ್ಲಿ ಗಿಡ. ಇದನ್ನ ಕಾಳು ಮೆಣಸಿಗೆ ಕಸಿ ಕಟ್ಟಲಿಕ್ಕೆ ಈ ಗಿಡವನ್ನ ಬಳಸ್ತಾರೆ. ನೋಡಿ, ಇದನ್ನ ನಾನು ತುಂಬಾ ಸಮಯದಿಂದ ಇದನ್ನ ಬೆಳೆಸಿದ್ದೆ. ಈಗ ಒಂದು 2-3 ಗಂಟು ಬಿಟ್ಟು ಇದನ್ನ ಇಲ್ಲಿ ಕಟ್ ಮಾಡ್ಬೇಕಾಗ್ತದೆ. ಕಟ್ ಮಾಡಿ ಅದನ್ನ ಹೇಗೆ ಕಸಿ ಕಟ್ಟಬೇಕು ಅನ್ನೋಂಥದ್ದನ್ನ ಈಗ ತಿಳ್ಕೊಳ್ಳೋಣ. ಹಾಗೆ ಅದೇ ರೀತಿ ಈಗ ನೋಡಿ, ಈ ಬುಷ್ ಪೇಪರ್ ಒಂದು ಟೊಂಗೆಯನ್ನು ತೆಗೆದು ನಾನೀಗ ಕಸಿ ಕಟ್ತೇನೆ. ಇದು ಬುಷ್ ಪೇಪರ್. ಈ ಗಿಡದ ಬಗ್ಗೆ ನಾನು ಹಿಂದೆ ಒಂದು ವಿಡಿಯೋವನ್ನ ಹಾಕಿದ್ದೇನೆ, ತಾವು ಅದನ್ನ ನೋಡಿರ್ಬಹುದು. ನೋಡಿ, ನಾನು ಆಗ್ಲೇ ಹೇಳದಂತೆ ಇದು ಹಿಪ್ಲಿ ಗಿಡ. ಈಗ ಈ ಹಿಪ್ಲಿ ಗಿಡದ ಇದು ಹತ್ತತ್ರ ಗಂಟಿದೆ, ಹಾಗಾಗಿ ಒಂದು 3 ಗಂಟೆಗಿಂತ ಮೇಲ್ಭಾಗದಲ್ಲಿ ಇದನ್ನ ಹೀಗೆ ಕಟ್ ಮಾಡ್ಕೊಳ್ತೇನೆ. ತಾವು ನೋಡ್ಬೋದು ಇಲ್ಲಿ. ಇದ್ರ ಎಲೆ ವೀಳ್ಯದೆಲೆ ಕಣ್ಣ ಹಾಗೆ ಇದೆ ನೋಡಿ. ಒಂದು 3-4 ಗಂಟಿನ ಮೇಲ್ಭಾಗದಲ್ಲಿ ಇದನ್ನು ಕಟ್ ಮಾಡ್ತಾ ಇದ್ದೇನೆ. ಇದು ನೋಡಿ ಎಷ್ಟು ಹುಲ್ಸಾಗಿ ಬೆಳೆದಿದೆ. ಇದನ್ನು ಕೂಡ ಈಗ ನಾನು ಇದನ್ನ ಪಾಟ್ ಅಲ್ಲಿ ಹಾಕಿ ಬೆಳೆಸ್ತೇನೆ, ಯಾಕೆಂದ್ರೆ ಇದು ಕಟ್ ಮಾಡಿದ ನಂತರನೂ ಇದು ಚಿಗುರ್ತದೆ. ಇದು ಮುಂದಿನ ದಿನದಲ್ಲಿ ಇದನ್ನ ಇನ್ನೊಂದು ಗಿಡಕ್ಕೆ ಕಸಿ ಕಟ್ಟಲಿಕ್ಕೆ ಒಳ್ಳೆ ಆಗ್ತದೆ. ಇದು ಹಿಪ್ಲಿ ಗಿಡ ಇದು ನೋಡಿ. ಇದನ್ನ ಈಗ ಬೇರೆ ಒಂದು ಪಾಟ್ಗೆ ಹಾಕ್ತೇನೆ. ಈಗ ಇದು ಬುಷ್ ಪೇಪರ್ ಟೊಂಗೆ. ಇದು ನಾನು ಇಷ್ಟು 1 2 3 4 ಗಂಟಷ್ಟು ಉದ್ದ ಕಟ್ ಮಾಡ್ಕೊಂಡಿದ್ದೇನೆ. ಇದು ಸ್ವಲ್ಪ ಬಲ್ತದ್ದು ಗಂಟಾದ್ರೆ ಒಳ್ಳೇದು.
ಇದನ್ನ ಈ ರೀತಿ ಇದ್ರ ಸ್ಕಿನ್ ಈ ರೀತಿ ಕಟ್ ಮಾಡ್ಕೊಳ್ಬೇಕು ಎರಡು ಭಾಗದಲ್ಲಿ ಹೀಗೆ. ನಾನು ಕೂಡ ಬೇರೆಯವ್ರು ಕಸಿ ಕಟ್ಟೋದನ್ನ ನೋಡೇ ಕಲ್ತಂಥದ್ದು, ಆದ್ರೆ ತುಂಬಾ ವರ್ಷದಿಂದ ನಾನು ಕಸಿ ಕಟ್ತಾ ಇದ್ದೇನೆ. ಈಗ ಅಡೇನೇಮ್ ಪ್ಲಾಂಟ್ ಇರ್ಬೋದು, ಹಾಗೆ ಮಾವು, ಅನೇಕ ಗಿಡಕ್ಕೆ ನಾನು ಕಸಿ ಕಟ್ಟಿ ಅದು ಒಳ್ಳೆ ಚಿಗುರಿ. ಒಂದು ಮಾವಿನ ಗಿಡ ತುಂಬಾ ಒಂದೇ ಮಾವಿನ ಗಿಡಕ್ಕೆ ಹುಳಿ ಮಾವು ನೆಲದಲ್ಲಿ ಬಿದ್ದಂತ ಒಂದು ಮಾವಿನ ಗಿಡಕ್ಕೆ ಮೂರು ವಿಧದ ಮಾವಿನ ಟೊಂಗೆಯನ್ನು ಕಸಿ ಕಟ್ಟಿದ್ದೇನೆ. ಇದೊಂದು ಹವ್ಯಾಸ, ತುಂಬಾ ಒಳ್ಳೆ ಹವ್ಯಾಸ ಅಂತ ಹೇಳ್ಬೋದು. ನೋಡಿ, ಈ ರೀತಿ ಇದನ್ನ ಎರಡು ಭಾಗದಲ್ಲಿ ಈ ರೀತಿ ಅದನ್ನ ಚರ್ಮವನ್ನ ತೆಗೆದಿದ್ದೇನೆ. ಹಾಗೆ ತಾವು ನೋಡ್ಬೋದು, ಇದನ್ನ ಹೇಗೆ ತೆಗೆದುಕೊಳ್ಬೇಕು. ಸುಮಾರು 2 ಇಂಚುಗಳಷ್ಟು ಇಲ್ಲಿ ಈ ರೀತಿ ನಾನು ಸಿಗ್ದಿದ್ದೇನೆ. ನೋಡಿ, ಹೀಗೆ ಇದನ್ನ ಇಲ್ಲಿ ಜೋಡಿಸ್ಬೇಕು. ನೋಡಿ, ಇದು ನಾನು ಪ್ಲಾಸ್ಟಿಕ್ ಕೊಟ್ಟೆನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಬಿಗಿಯಾಗಿ ಕಟ್ಟಬೇಕು, ಯಾವುದೇ ರೀತಿ ಗಾಳಿ ನೀರು ಹೋಗದೆ ಇದ್ದ ರೀತಿಯಲ್ಲಿ ಇದನ್ನ ಬಿಗಿಯಾಗಿ ಕಟ್ಟಬೇಕಾಗ್ತದೆ. ಗಾಳಿ ನೀರು ಹೋದ್ರೆ ಕೊಳ್ತೋಗ್ತದೆ. ಸರಿಯಾಗಿ ಇದನ್ನ ಜೋಡಿಸಿ ಆಮೇಲೆ ಹೀಗೆ ಬಿಗಿಯಾಗಿ ಕಟ್ಟಬೇಕು. ನಾ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ, ನಾನು 3 ವರ್ಷದ ಹಿಂದೆ ಹೀಗೆ ಒಂದು ಕಸಿ ಕಟ್ಟದಂತ ಒಂದು ಕಾಳುಮೆಣಸಿನ ಗಿಡಕ್ಕೆ ಈಗ ತುಂಬಾ ಕಾಳುಮೆಣಸಾಗಿದೆ. ನಾನು ಹಿಂದಿನ ವಿಡಿಯೋದಲ್ಲಿ ಆ ಗಿಡವನ್ನು ಕೂಡ ತೋರಿಸಿದ್ದೇನೆ.
ಹಾಗೆ ಇಲ್ಲಿ ನೀರು ಹೋಗದೆ ಇದ್ದ ರೀತಿಯಲ್ಲಿ ಇಲ್ಲಿ ಎಲ್ಲ ಪರಿಕರ, ಇಲ್ಲಿ ಕಸಿ ಕಟ್ಟುವಂತ ಪರಿಕರ ನಮ್ಮ ಈ ಉತ್ತರ ಕನ್ನಡದ ಎಲ್ಲೂ ಸಿಗುವುದಿಲ್ಲ. ಮಂಗಳೂರಿಗೆ ಹೋದ್ರೆ ತಗೊಂಡು ಬರ್ಬೋದು. ನಾನು ಈಗ ಸದ್ಯ ಮಂಗಳೂರಿಗೆ ಹೋಗ್ಲಿಲ್ಲ. ಹಾಗಾಗಿ ಇದು ಇಂಥ ಒಂದು ಕವರನ್ನ ಹೀಗೆ ಹಾಕ್ತೇನೆ. ಈ ರೀತಿ ಕೆಲವು ದಿನಗಳ ಮಟ್ಟಿಗೆ ಇದು ಹಾಕ್ಲೇಬೇಕಾಗ್ತದೆ. ಇಲ್ಲ ಅಂದ್ರೆ ನೀರು ಗಾಳಿ ಹೋದ್ರೆ ಅದಕ್ಕೆ ಕೊಳೆತು ಹೋಗುವಂತ ಸಾಧ್ಯತೆ ಇರ್ತದೆ. ನೋಡಿ, ಕೂಡಲೇ ಇದು ಇಲ್ಲಿ ಅದು ಜೋಡಿಸ್ಕೊಳ್ತದೆ. ಈಗ ನಾನೇನು ಕಸಿ ಕಟ್ಟಲಿಕ್ಕೆ ಕಟ್ ಮಾಡಿ ಈ ಒಂದು ತುಂಡನ್ನ, ಈ ಭಾಗವನ್ನ ನಾನು ಒಂದು ಪಾಟಿಗೆ ಮಣ್ಣು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದರಲ್ಲಿ ಹಾಕ್ತೇನೆ. ಈಗ ಹಾಕಿ ಇದಕ್ಕೆ ನೀರು ಕೊಟ್ಟರೆ ಇದು ಪುನಃ ಬೇರು ಬರ್ತದೆ. ಮುಂದಿನ ದಿನದಲ್ಲಿ ಇದರಲ್ಲಿಯೂ ಕೂಡ ನಾವು ಈಗ ಇದು ಚಿಗುರಿ ಬೆಳೆದ್ರೆ ಇದಕ್ಕೂ ಕೂಡ ಒಂದು ಕಾಳುಮೆಣಸನ್ನ ಕಸಿ ಕಟ್ಬೋದು. ಈ ಹಿಪ್ಲಿ ಗಿಡ ಕಾಳುಮೆಣಸಿಗೆ ಕಸಿ ಕಟ್ಟಲಿಕ್ಕೆ ಇದನ್ನ ಬಳಸುವಂಥದ್ದು.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.